ಹಲೋ ಸ್ನೇಹಿತರೆ, welcome back to my channel. ನಾನು shruthi, ನಿಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ welcome ಮಾಡ್ತಾ ನಿಮ್ಮ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಗೌರಿ ಹಬ್ಬದ ದಿನದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಎಲ್ಲ ಕೆಲಸನೂ ಮುಗಿಸಿ ಇವಾಗ ನಮ್ಮಮ್ಮ ಎಮ್ಮೆನ ಕ ತಗೊಂಡೋಗಿ ತೋಟಕ್ಕೆ ಕಟ್ಟೋಕ್ಕೆ ಅಂತ ನೀರು ಕುಡಿಸ್ತಾ ಇದ್ದಾರೆ. ನೀರು ಕುಡ್ಸೋಕ್ಕೂ ಮುಂಚೆ ಮೈಯೆಲ್ಲ ತೊಳಿತಾ ಇದ್ದಾರೆ. ಪ್ರತಿದಿನ ತೊಳಿತಾರೆ ಅಂತ ಏನಿಲ್ಲ, ಅದೇನಾದರೂ ಗಲೀಜು ಮಾಡ್ಕೊಂಡಿದ್ರೆ ಹಿಂಗೆ ತೊಳೆದು ಕಟ್ಟೋದು ಅಭ್ಯಾಸ. ಅದಕ್ಕೆ ಇವಾಗ ತೊಟ್ಟಿಲಿ ನೀರಿತ್ತಲ್ವ, ಎಲ್ಲನೂ ನೀಟಾಗಿ ತೊಳಿತಾ ಇದ್ದಾರೆ. ನನ್ನ ಮಗಳಿಗೆ ಎಮ್ಮೆ ಅಂದರೆ ಸಖತ್ ಇಷ್ಟ. ಅಂದರೆ ಊರಲ್ಲಿ ಇರೋದು ಅಂದ್ರೇ ಅವಳಿಗಿಷ್ಟ. ಯಾವಾಗಲೂ ಎಮ್ಮೆ ಜೊತೆನೇ ಇರ್ತಾಳೆ. ಅದು ಎಮ್ಮೆ ಕರಿಗೆಲ್ಲ ಮುತ್ತು ಕೊಟ್ಕೊಂಡು ಎಮ್ಮೆ ಜೊತೆ ಆಟಾಡ್ಕೊಂಡು ಹಿಂಗೇನೆ ಇರ್ತಾಳೆ ಚಿಕ್ಕದ್ರಿಂದನೂ ಅಷ್ಟೇ. ಇವಾಗ ಅವಳೊಂದು ನಮ್ಮಮ್ಮ ಒಂದು ಎಮ್ಮೆ ಇಟ್ಕೊಂಡು ಹೋಗ್ತಾರೆ ಕಟ್ಟೋಕ್ಕೆ. ಇವರಿಂದ ನಾನು ನನ್ನ ತಂಗಿ ಇಬ್ಬರು ಹೋಗ್ತಾ ಇದ್ವಿ. ಯಾಕಂದರೆ ನಮಗೆ ಮನೇಲಿರೋಕ್ಕೆ ಒಳಗಡೆ ಇರೋಕ್ಕೆ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ಅವರು ಹಿಂದೆಗಡೆ ಹೋಗ್ತಾ ಇರೋದು. ನಮ್ಮ ತೋಟ ಏನು ದೂರ ಇಲ್ಲ, ನಮ್ಮ ಮನೆ ಪಕ್ಕದಿಂದ ಶುರುವಾಗೋದೇನೆ ನಮ್ಮ ತೋಟ. ಅದಕ್ಕೋಸ್ಕರ ದೂರ ಏನು ಹೋಗಂಗಿಲ್ವಲ್ಲ ಅಂತ ಹೇಳ್ಬಿಟ್ಟು ಹಿಂಗೆ ಹತ್ರ ಅಲ್ವಾ ಅಂತ ಹೇಳ್ಬಿಟ್ಟು ಹೋಗ್ತೀವಿ ಹೋಗ್ತಾ ಇದ್ದೀವಿ ಇಬ್ಬರೂ. ನಮ್ಮಮ್ಮ ನನಗೆ ನನ್ನ ತಂಗಿಗೆ ಹೇಳ್ತಾವ್ರೆ, ನೀವು ಯಾಕೆ ಬರ್ತಾಯಿದ್ರ ಇಬ್ಬರೂ ಹೋಗಿ, ನಾವಿಬ್ಬರೇ ಹೋಗ್ಬಿಟ್ಟು ಕಟ್ಬಿಟ್ಟು ಬರ್ತೀವಿ ಅಂತ. ಆದರೂ ನಾವಿಬ್ಬರು ಕೇಳ್ತಾ ಇಲ್ಲ, ನಾವು ಬರ್ತೀವಿ ನಾವು ಬರ್ತೀವಿ ಅಂತ ಹೋಗ್ತಾಯಿದ್ದೀವಿ. ಇಬ್ಬರೂ ಜೊತೆಗೆ ಹೋಗ್ಬಿಟ್ಟು ಆ ಕಡೆಯಿಂದ ನಮ್ಮಮ್ಮ ನಮ್ಮ ಆಂಟಿಯವ್ರ ಮನೆಗೆ ಹೋದ್ರು ಏನೋ ಇಸ್ಕೊಂಡು ಬರೋದಕ್ಕೆ ಅಂತ ಹೇಳ್ಬಿಟ್ಟು ಹಂಗೆ ನಮ್ಮ ಇದ್ರ ಪಕ್ಕನೇ ಹೊಲದ ಪಕ್ಕನೇ ಇರೋದಲ್ವ ಅವ್ರ ಮನೆ. ನಾವಿಬ್ಬರೂ ನಾವು ಮೂರು ಜನನೂ ಹಿಂಗೆ ವಾಪಸ್ ಬಂದ್ವಿ.
ಇದು ಕ್ಲೋಸ್ ಆಗುತ್ತಲ್ಲ, ಅದೇ ಇದು ಮುಟ್ಟಿದ್ರೆ ಕ್ಲೋಸ್ ಆಗುತ್ತಲ್ಲ, ಅದನ್ನ ಥಿಗ್ಮೋಟ್ರೋಪಿಸಮ್ ಅಂತ ಕರೀತಾರೆ. ಸೆನ್ಸಿಟಿವ್ ಟು ಟಚ್ ಅದು ಪ್ಲ್ಯಾಂಟ್ ರೆಸ್ಪಾನ್ಸ್ ಮಾಡೋದು. ಯಾವುದು ಇದ್ರದ್ದು ಟಚ್ ಮಿ not ಅಂತಾನೆ.
ಹಾಂ
ಸೈಂಟಿಫಿಕ್ ನೇಮು ಮಿಮೋಸಾ ಪುಡಿಕಾ, ಲೆಗ್ಯುಮಿನೇಸಿಯ ಫ್ಯಾಮಿಲಿಗೆ ಬರುತ್ತೆ ಇದು.
ಹಾಂ
ಹಂಗಂದ್ರೆ ಇದ್ರ ರೂಟ್ಸ್ಗಳಲ್ಲೆಲ್ಲ ಬ್ಯಾಕ್ಟೀರಿಯಾ ಇರುತ್ತೆ, ಇದಕ್ಕೆ ಇದು ಮಾಡುತ್ತೆ, ಏನು ನೈಟ್ರೋಜನ್ ಫಿಕ್ಸೇಷನ್ ಮಾಡಿಕೊಡುತ್ತೆ.
ಹಾಂ ಹಾಂ ಹ್ಞೂ
ಹಂಗಂದ್ರೆ ಬೆನಿಫಿಷಿಯರಿ ಇದು.
ಹ್ಞೂ
ನಾನು ನಿಂಗೆ ಫುಡ್ ಕೊಡ್ತೀನಿ,
ಹ್ಞೂ
ನೀನು ನನಗೆ ನೈಟ್ರೋಜನ್ ಫಿಕ್ಸ್ ಮಾಡಬೇಕು ಅನ್ನೋ ಥರ.
ಹ್ಞೂ
ಅದರಲ್ಲಿ ರೈಸೋಬಿಯಮ್ ರೂಟ್ ನಾಡಿಯಲ್ಸ್ ಇರುತ್ತೆ, ಅದಕ್ಕೆ ಅದನ್ನು ಲೆಗ್ಯುಮಿನೇಸಿಯ ಫ್ಯಾಮಿಲಿ. ಲೆಗ್ಯೂಮ್ಸ್ ಹಂಗಂದ್ರೆ ಕಾಳಿರುತ್ತಲ್ಲ, ಹುಳಿಕಾಳು, ಅದೆಲ್ಲ ಇದ್ರ ಫ್ಯಾಮಿಲಿಗೇನೆ ಬರೋದು.
ಅದೂ ಹುಳಿ ಐತಲ್ಲ, ಎಲೆ ಹುಳಿ ಅದು ತಿಂದರೆ.
ಹುಳಿನಾ? ಹೌದಾ?
ಹ್ಞೂ
ಅಲ್ಲ, ನಾನು ಹೇಳಿದ್ದು ಕಾಳುಗಳು, ಹುಳಿಕಾಳು, ತಣ್ಣಿಕಾಳು, ಅದ್ರ ಹುರುಳಿಕಾಳು, ಅದ್ರ ಫ್ಯಾಮಿಲಿಗೆ ಬರುತ್ತೆ ಅದು.
ಹ್ಞೂ ಹುರುಳಿ ಕಾಳು, ಹುಳಿ ಕಾಳಲ್ಲ, ಹುರುಳಿ ಕಾಳು, ಹುಳ್ಳಿ ಕಾಳು. ಹ್ಞೂ ಹ್ಞೂ ನಾವು ತತ್ತೀವಲ್ಲ.
ಹುಳ್ಳಿಕಾಳ ಸುಮ್ಮನೆ ಕೇಳಿ ಬೇಕಿದ್ರೆ ಸೈಂಟಿಫಿಕ್ ನೇಮ್
ನೀವು ಮೂರು ಜನ ಹಿಂಗೋಗಿ
ಹ್ಞೂ ಆಯಿತು.
ಹೇಳ್ತೀನಿ. ಇದ್ರ ಹೆಸರು ಪಾರ್ಥೇನಿಯಂ ಅಂತ.
ಹ್ಞೂ ಪಾರ್ಥೇನಿಯಮ್ಮೇ.
ಇದ್ರದ್ದು ಕಾಂಗ್ರೆ ಅದು ಇದು ಇನ್ವೇಸಿವ್ ಸ್ಪೀಶೀಸ್, ಇದು ಇಂಡಿಯಾದಲ್ಲ, ಬೇರೆ ಇದರಿಂದ ಬಂದಿರೋದು.
ಹ್ಞೂ ಹ್ಞೂ ಮಾಡಿ ಎತ್ತಲಿಲ್ಲ ಅಂತ ಅಂದ್ಲು.
ಇದ್ರದ್ದು ಕೋಕೋನಟ್
ಇವಳು ಬತ್ತಾವಳೆ. ಹ್ಞೂ ಸರಿ. ನಾವು ಇವಾಗ ನಮ್ಮೂರಿಗೆ ಬಂದಿದ್ದೀವಿ. ನಮ್ಮೂರಿಗೆ ಬಂದು ತುಂಬ ಹೊತ್ತಾಯಿತು, ನಾನು ವೀಡಿಯೋನೇ ಮಾಡ್ಕೊಳ್ಳಿಲ್ಲ. ಎಡೆ ಇಡೋದು ಅದೆಲ್ಲ ವೀಡಿಯೋ ಮಾಡಬೇಕಿತ್ತು. ನಮ್ಮ ಹುಡುಗರು ದೇವಸ್ಥಾನಕ್ಕೆ ಹೋಗ್ಬಿಟ್ಟಿದ್ರು ಪೂಜೆ ಮಾಡಿಸ್ಕೊಂಬರೋದಕ್ಕೆ, ಯಾರೂ ವೀಡಿಯೋ ಮಾಡ್ಕೊಡೋರು ಇರಲಿಲ್ಲ. ಸೊ ಅದಕ್ಕೆ ವೀಡಿಯೋನೇ ಮಾಡಲಿಲ್ಲ. ಇವಾಗ ಎಡೆ ಎಲ್ಲ ಇಟ್ಟು ಪೂಜೆ ಮಾಡ್ತಾವ್ರೆ ನಮ್ಮ ಮಾವ. ಯಾವಾಗಲೂ ಹಂಗೇನೆ ಮನೇಲಿರೋ ಹಿರಿಯರೇ ಅಲ್ವಾ ಪೂಜೆ ಮಾಡೋದು ಫಸ್ಟು. ನಮ್ಮ ಮಾವ ಫಸ್ಟ್ ಪೂಜೆ ಮಾಡ್ತಾವ್ರೆ, ಆಮೇಲೆ ಆಮೇಲೆ ಒಬ್ಬೊಬ್ಬರೇ ನಾವು ನಾವು ಒಬ್ಬೊಬ್ಬರೇ ಪೂಜೆ ಮಾಡ್ಕೊತೀವಿ. ನಾನು ಎಡೆ ಇಡೋದು ವೀಡಿಯೋ ಮಾಡಬೇಕಿತ್ತು ನನಗೆ. ಆವಾಗ ನನಗೆ ಮಾಡಬೇಕು ಅಂತ ಅನ್ಸಿದ್ರು ವೀಡಿಯೋ ಮಾಡ್ಕೊಡೋಕೆ ಯಾರು ಇರಲಿಲ್ಲವಲ್ಲ, ಅದಕ್ಕೆ ಸುಮ್ಮನೆ ಅದೇ ನನ್ನ ಮಗಳಿದ್ದಿದ್ರೆ ಅವಳಾದರೂ ಮಾಡ್ಕೊಡ್ತಿದ್ಲು. ಅವರು ದೇವಸ್ಥಾನಕ್ಕೆ ಹೋಗ್ಬಿಟ್ಟಿದ್ರು ಪೂಜೆ ಮಾಡಿಸ್ಕೊಂಬರೋದಕ್ಕೆ ಅಂತ. ಸೊ ಏನು ಮಾಡೋದು, ಹೀಗೆ ನಮ್ಮ ಮನೆಯಲ್ಲಿ ಎಡೆ ಇಡೋದು. ನಿಮ್ಮ ಮನೆಗಳಲ್ಲೆಲ್ಲ ಯಾವ ರೀತಿ ಇಡ್ತೀರಾ ಅಂತ ಹೇಳಿ. ಇವಳು ಸಿಂಚನ ನಮ್ಮ ಭಾವನ ಮಗಳು, ನಿಮಗೆ ಗೊತ್ತಲ್ವ. ಇವಳು ಮತ್ತು ನನ್ನ ಮಗಳು ಹೆಂಗಂದರೆ ಟಾಮ್ ಆ್ಯಂಡ್ ಜೆರಿ ಬರ್ತಾವೆ ನೋಡಿ, ಯಾವಾಗಲೂ ಕಿತ್ತಾಡೋದು, ಯಾವಾಗಲೂ ಜಗಳ ಆಡೋದು. ಆದರೆ ಒಬ್ರನ್ನೊಬ್ರು ಬಿಟ್ಟಿರಲ್ಲ, ಯಾವಾಗಲೂ ಜೊತೆಗೆ ಇರಬೇಕು. ಇವಳು ಹೋಗಿದ್ದ ಕಡೆ ಅವಳು ಹೋಗಬೇಕು, ಅವಳು ಹೋಗಿದ್ದ ಕಡೆ ಇವಳು ಬರಬೇಕು. ಇಬ್ಬರು ಹಂಗೇನೆ, ಅವಳು ಮುಂದೆ ಹೋದರೆ ಇವಳು ಹಿಂದೆ ಹೋಗ್ತಾಳೆ, ಇವಳು ಮುಂದೆ ಹೋದರೆ ಅವಳು ಹಿಂದೆ ಹೋಗ್ತಾಳೆ. ಹಾಗೆ ಒಟ್ನಲ್ಲಿ ಜೊತೆಗೇ ಇರಬೇಕು, ಜಗಳ ಆಡ್ತಾನೆ ಇರಬೇಕು. ಹಾಗೇನೆ ಇವರಿಬ್ರು. ಆದರೂ ಜೊತೆಗೆ ಇರ್ತಾರೆ ಯಾವಾಗ್ಲೂ. ಇವಳೇನು ಮಾಡ್ತಾಳೆ ಅದು ಅವಳು ಮಾಡಬೇಕು, ಅವಳು ಮಾಡಿದ್ದು ಇವಳು ಮಾಡಬೇಕು. ಮಕ್ಳು ಹಂಗೇನೆ ಅಲ್ವಾ, ಯಾವಾಗಲೂ ಅಷ್ಟೇ. ಮಕ್ ಒಂದು ಮನೆಯಲ್ಲಿ ಇಬ್ಬರು ಮಕ್ಕಳಿದ್ದಾರೆ ಹಿಂಗೆ ಅಂದರೆ ಇಬ್ಬರೂ ಹಾಗೇನೆ ಕಿತ್ತಾಡ್ತಾನೆ ಇರ್ತಾರೆ. ಇವಾಗ ನಾನು ಕೂಡ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಏನು ಇನ್ನೊಂದು ಏನು ಸ್ಪೆಷಲ್ ಅಂದರೆ ಒಂದು ಹಬ್ಬ ಆಗಿರುತ್ತೆ, ಹಾಗೆ ಇನ್ನೊಂದು ನಮ್ಮ ಆ್ಯನಿವರ್ಸರಿ ಕೂಡ ಇತ್ತು. ಹಬ್ಬದ ದಿನ ಫಸ್ಟ್ ಟೈಮ್ ನಮ್ಮದು ಆ್ಯನಿವರ್ಸರಿ ಬಂದಿದ್ದು. ಮದುವೆ ಆಗಿದ್ದು ಕೂಡ ಗೌರಿ ಹಬ್ಬದ ಟೈಮಲ್ಲೇ ನಮ್ಮದು. ಹಾಗೆ ನನ್ನ ಮಗಳು ಹುಟ್ಟಿದ್ದು ಗೌರಿ ಹಬ್ಬದ ಟೈಮಲ್ಲೇ. ವರ್ಷದಡ್ಕ ಆದಮೇಲೆ ಇನ್ನು ಬೆಳಗ್ಗೆಗೆ ಶುಕ್ರವಾರ ಅವಳು ಹುಟ್ಟಿದ್ದು. ಎರಡೆರಡೂ ಎರಡೂ ಕೂಡ ಗೌರಿ ಹಬ್ಬದ ಟೈಮಲ್ಲೇ ಆಗಿತ್ತು. ನನ್ನ ಇವು ಈ ಸಲನೇ ಫಸ್ಟ್ ಟೈಮ್ ನಮ್ಮದು ಆ್ಯನಿವರ್ಸರಿ ಗೌರಿ ಹಬ್ಬದ ದಿನ ಬಂದಿದ್ದು. ಇನ್ನು ಹಬ್ಬದ ದಿನ ರಾತ್ರಿ ನಮ್ಮ ಊರಲ್ಲಿ ಕೂರಿಸಿದ ಗಣೇಶನ ವಿಸರ್ಜನೆ ಮಾಡೋದಕ್ಕೆ ಅಂತ ಮನೆ ಮನೆ ಹತ್ರ ಅಂದರೆ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ತಾಯಿದ್ರು. ನನ್ನ ಮಗಳು ಮತ್ತು ನೀ ಸಿಂಚನ ಅವ್ರು ಇಬ್ಬರೂ ಕೂಡ ಟ್ರ್ಯಾಕ್ಟ್ರ್ ಮೇಲೆ ಹತ್ಕೊಂಡು ಕುತ್ಕೊಬಿಟ್ಟಿದ್ರು. ಹೋದ ವರ್ಷವೂ ಹಾಗೇನೆ ಅವ್ರು ಕೂತ್ಬಿಟ್ಟಿದ್ರು, ಫ್ರಂಟಲ್ಲೇ ಕುತ್ಕೊಂಬಿಟ್ಟವ್ರು. ಎಷ್ಟು ಹೇಳಿದ್ರು ಇಳಿತಾನೇ ಇಲ್ಲ ಕೆಳಗಡೆಗೆ. ಇಳೀರಿ ಇಳೀರಿ ಅಂತ ಹೇಳ್ಬಿಟ್ಟು ನಾನು ಹಂಗೂ ಹಿಂಸೆ ಕೊಟ್ಟು ಇಳಿಸ್ಕೊಂಡೆ. ನೋಡಿ ಇಲ್ಲಿ ಈ ಕಡೆ ಒಬ್ಳು ಆ ಕಡೆ ಒಬ್ಳು ಇಬ್ಬರು ಕುತ್ಕೊಂಡ್ಬಿಟ್ಟವ್ರೆ. ನಮ್ಮ ಮನೆಯಲ್ಲಿ ಇಳ್ರಿ ಇಳೀರಿ ಅಂತ ಎಷ್ಟು ಹೇಳಿದ್ರು ಕೇಳ್ತಾನೆ ಇಲ್ಲ. ಆಮೇಲೆ ಬಂದು ಇಳಿತೀನಿ ಆಮೇಲೆ ಬಂದು ಇಳಿತೀನಿ ಅಂತ ಹೇಳ್ಬಿಟ್ಟು ಹಾಗೂ ಮೇಲಕ್ಕೆ ಹೋದರು, ಆ ಕಡೆಯಿಂದ ಬರುವಾಗ ಇಳಿತೀನಿ ಅಂತ ಹೇಳ್ಬಿಟ್ಟು ಇವಾಗ ಮೆರವಣಿಗೆ ಕೂಡ ಮಾಡ್ತಾಯಿದ್ದಾರೆ ನೋಡಿ. ಇವಾಗ ಮೆರವಣಿಗೆ ಮೇಲಕ್ಕೆ ಹೋಗಿ ಅಲ್ಲೊಂದು ದೇವಸ್ಥಾನ ಇದೆ, ಅಲ್ಲಿ ಈಡ್ಗಾಯಿ ಹಾಕ್ಕೊಂಡು ಅಲ್ಲಿರೋ ಮನೆಗಳ ಹತ್ರ ಎಲ್ಲ ಹೋಗಿ ಮತ್ತೆ ಕೆಳಗಡೆ ಬರ್ತೈತೆ ದೇವರು. ಇವಾಗ ಅವ್ರಿಗೆ ಇಬ್ರಿಗೂ ಬೈದು ಇಳಿಸಿದ್ದಾಯಿತು, ಇಳಿತಾ ಇಲ್ಲ ಇಬ್ರು. ಏನು ಮಾಡಿದ್ರು ನಾನು ಇಳಿಯಲ್ಲ ನಾನು ಇಳಿಯಲ್ಲ ಅಂತ ಹೇಳ್ಬಿಟ್ಟು ಇಬ್ರಿಗೂ ಬೈದು ಇಳಿಸ್ಕೊಂಡಿದ್ದೀನಿ ಇವಾಗ ಕೆಳಗಡೆಗೆ. ನಮ್ಮ ಮನೆ ಪಕ್ಕದಲ್ಲೊಬ್ಬ ಇದ್ದಾನೆ ವೈಭವ್ ಅಂತ, ಅವನೂ ಅಷ್ಟೇ ಇವ್ರಿಗಿನ್ನ ಹೆಚ್ಚು ಅವನು. ಅವನು ದೇವ್ರ ಪಕ್ಕದಲ್ಲೇ ಕುತ್ಕೊಂಡ್ಬಿಟ್ಟಿದ್ದ. ಅವನು ಅವ್ರ ಅಮ್ಮ ಇಳಿಸ್ಕೊಂತಾವಳೆ, ಅವಳು ಎಷ್ಟು ಕರೆದ್ರೂ ಅವ್ನು ಬರ್ತಾನೆ ಇಲ್ಲ, ಏನು ಮಾಡಿದ್ರು ಇಲ್ಲ ಇಲ್ಲ ಅಂತ. ಅವಳು ಏನೇನೋ ಹೇಳಿ ಇಳಿಸ್ಕೊಂಡವಳೆ. ಇವರಿಬ್ಬರು ಮುಖ ನೋಡಿ ಇಲ್ಲಿ ಇಳಿಸ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಬೆಳಗ್ಗೆ ಹೊತ್ತಾದರೆ ಏನು ಅನಿಸಲ್ಲ, ರಾತ್ರಿ ಹೊತ್ತಲ್ವ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಕೆರೆ ಹತ್ರ ದೇವ್ರ ಬುಡಕ್ಕೆಲ್ಲ ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾನು ಇಳಿಸ್ಕೊಂಡೆ. ಆಮೇಲೆ ಬಿಟ್ಟಿಲ್ಲ, ಹಠ ಮಾಡಿಕೊಂಡು ಎಲ್ಲರೂ ಹೋದ್ರೂ ಅವಳು ಅವಳು ಕೂಡ ದಿವ್ಯನೂ ಕೂಡ ವೈಭವನ ಕರ್ಕೊಂಡು ಹೋದ್ಲು. ಮತ್ತು ನನ್ನ ವರ್ಗಿತಿ ಕೂಡ ನಮ್ಮ ನನ್ನ ಮಗಳನ್ನ ಮತ್ತು ಅವಳ ಮಗಳನ್ನ ಇಬ್ಬರೂ ಕರ್ಕೊಂಡು ಹೋದ್ಲು. ಆದರೆ ಒಳಗಡೆಗೆ ಹೋದ್ಮೇಲೆ ನಮ್ಮ ಅತ್ತೆ ಮಾವ ಬೇಡ ಇಷ್ಟೊತ್ತಿನಲ್ಲಿ ಮಗಳನ್ನ ಕಳಿಸ್ಬೇಡ ಕರಿ ಒಳಗಡೆಗೆ ಅಂತಂದರು. ಮತ್ತೆ ನಾನು ಫೋನ್ ಮಾಡಿ ಕರೆಸಿದ್ದಾಯಿತು. ಅದಕ್ಕೊಂದಷ್ಟು ರಾಮಾಯಣ ತೆಗೆದ್ಲು, ನಾನು ಹೋಗ್ಬೇಕಿತ್ತು ನಾನು ಹೋಗ್ಬೇಕಿತ್ತು ಅಂತ ಹೇಳಿ ಏನೇನೋ ಪೂಸಿ ಮಾಡಿ ಮಲಗಿಸೋ ಅಷ್ಟರೊಳಗೆ ಸಾಕಾಗಿದೆ. ಯಾಕಂದರೆ ರಾತ್ರಿ ಹೊತ್ತು ಕೆರೆ ಹತ್ರಲ್ಲೆಲ್ಲ ಹೋಗ್ಬಾರ್ದು ಹೆಣ್ಮಕ್ಳು ಅಂತ ಹೇಳ್ಬಿಟ್ಟು ಭಯ ಆಗುತ್ತೆ, ಆ ಕಡೆ ಎಲ್ಲ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಕಳಿಸ್ಲಿಲ್ಲ ಅಷ್ಟೇ. ಯಾವಾಗಲೂ ಹಾಗೇನೆ ರಾತ್ರಿ ಹೊತ್ತೇ ದೇವ್ರು ಬಿಡೋದು. ಆದರೆ ಮಕ್ಳಿಗೆ ಆಸೆ ಇರುತ್ತಲ್ವ ಹೋಗಬೇಕು ಅನ್ನೋದು, ಅದಕ್ಕೆ ಏನೂ ಮಾಡೋಂಗಿಲ್ಲ. ಮಕ್ಕಳು ಹಾಗೇನೆ ಹಠ ಮಾಡ್ತಾರೆ, ಅವ್ರಿಗೂ ಆಸೆ ಇರುತ್ತೆ. ಅವನಂತೂ ಅವ್ರ ಅಜ್ಜಿ ಅವ್ರ ತಾತ ಅವರಮ್ಮ ಯಾರು ಸಮಾಧಾನ ಮಾಡಿದ್ರು ಸಮಾಧಾನ ಆಗ್ತಿಲ್ಲ, ನಾನು ಹೋಗಬೇಕು ಅಂದರೆ ನಾನು ಹೋಗಬೇಕು ಅಂತ ಹೇಳಿ ಕೊನೆಯಲ್ಲಿ ಅತ್ಲಾಗಿ ಕರ್ಕೊಂಡು ಹೋಗಿದ್ಲು ಅವಳು. ನಾನು ನನ್ನ ಮಗಳನ್ನ ಕಳಿಸಿದವಳು ವಾಪಸ್ ಕರ್ಕೊಂಡು ಬಂದೆ ಬೇಡ ಅಂತ ಹೇಳ್ಬಿಟ್ಟು.
ನನಗಂತೂ ಒಳಗಡೆ ಇವಳನ್ನ ಕರ್ಕೊಂಡು ಬಂದಮೇಲೆ ಸಾಕಾಗೋಯ್ತು ಸಮಾಧಾನ ಮಾಡೋಷ್ಟರಲ್ಲಿ. ಅವರಿಬ್ರನ್ನ ಮಾತ್ರ ಕಳಿಸಿದ್ರಿ, ನನ್ನನ್ನು ಕಳಿಸ್ಲಿಲ್ಲ ಅಂತ ಹೇಳ್ಬಿಟ್ಟು. ಅವಳು ಚಿಕ್ಕ ಹುಡುಗಿ ಅಲ್ವಾ, ಅದಕ್ಕೆ ಅವರಮ್ಮ ಕರ್ಕೊಂಡೋಗವಳೆ, ನೀನು ದೊಡ್ಡವಳಾಗಿದೆಯಾ ಬೇಡ ಇವಾಗ ಅಂತ ಎಷ್ಟು ಹೇಳಿದ್ರು ಕೇಳ್ತಲೇ ಇಲ್ಲ. ಪಾಪ ಮಕ್ಳಿಗೆ ಏನಲ್ವ ಆಸೆ ಇರುತ್ತೆ ಅವ್ರಿಗೂ ಹೋಗಬೇಕು ಅಂತ ಹೇಳಿ. ಹೋದ ವರ್ಷ ಅಂತೂ ಒಂದು ಗಂಟೆ ಆಗಿತ್ತು ಅನಿಸುತ್ತೆ ಗಣೇಶನ ಬಿಟ್ಟು ಬಂದು ಬರೋ ಅಷ್ಟರಲ್ಲಿ. ಇವಳು ಕಳಿಸ್ಲಿಲ್ವಲ್ಲ ಇವಾಗ ನನ್ನನ್ನು ಅಂತೇಳಿ ಹತ್ತು ಹತ್ತು ಸಾಕಾಗೋದ್ಲು, ಸಾಕಾಗೋಯ್ತು ನಮಗಂತೂ. ಆಮೇಲೆ ಅವ್ರ ಅಪ್ಪಾಜಿಗೆಲ್ಲ ಫೋನ್ ಮಾಡಿ ಅವರಿಬ್ಬರೂ ಮನೆಗೆ ಸೇರಿಸ್ಬೇಡಿ, ನನ್ನನ್ನು ಕರ್ಕೊಂಡೋಗಿಲ್ಲ, ನನ್ನನ್ನು ವಾಪಸ್ ಕರೆಸಿದ್ರು.
ಅವ್ರನ್ನ ಮಾತ್ರ ಕಳಿಸಿದ್ರು ಅಂತ ಹೇಳ್ಬಿಟ್ಟು ಎಲ್ಲ ಫೋನ್ ಮಾಡಿ ಇದು ಮಾಡಿದ್ಲು.
ಇದು ಹಬ್ಬ ಆಗಿ ಮಾರನೇ ಬೆಳಗ್ಗೆಗೆ ವರ್ಷದಡ್ಕಿನ ದಿನ ನಮ್ಮ ಮನೆಯವ್ರಿಗೆ ಕಳ್ಬೋಟಿ ಕ್ಲೀನ್ ಮಾಡ್ತಿದ್ದಾರೆ. ಇವ್ರು ಈ ಥರ ಎಲ್ಲ ಕೆಲಸಗಳೆಲ್ಲ ಮಾಡೋ ಅಂಥ ವ್ಯಕ್ತಿತ್ವ ಅಲ್ಲ ಇವ್ರದ್ದು. ಇವ್ರು ಯಾಕೆ ಮಾಡ್ತಿದ್ದಾರೆ ಅಂದರೆ ಪಾರ್ಟಿ ಮಾಡೋದಕ್ಕೆ ಕಳ್ಬೋಟಿ ಮಾಡ್ಕೊಡು ಅಂತ ಹೇಳಿಬಿಟ್ಟು ಮಾಡ್ತಾ ಇರೋದು. ಅದಕ್ಕೆ ತುಂಬ ಮುತುವರ್ಜಿಯಿಂದ ಚೆನ್ನಾಗಿ ತೊಳೆದು ಬೇಗ ಬೇಗ ಮಾಡಿಕೊಡ್ಲಿ, ಇವರೇ ತೊಳ್ಕೊಂಡು ಇವರೇ ಮಾಡ್ಕೊಡೋ ಮಾಡೋದಾದರೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಎಲ್ಲನೂ ಕ್ಲೀನಾಗಿ ತೊಳ್ಕೊಡ್ತೀನಿ ಅಂತ ತೊಳ್ಕೊಟ್ಟು ಮಟನ್ ಎಲ್ಲ ಕಟ್ ಮಾಡಿ ಅಂದರೆ ಕುಯ್ಕೊಡ್ತೀನಿ ಮತ್ತೆ ಅಂತೆಲ್ಲ ಕುಯ್ಕೊಟ್ಟು ಕಳ್ಬೋಟಿ ಎಲ್ಲ ಕುಯ್ಕೊಟ್ಟು ಎಲ್ಲ ಮಾಡಿಕೊಟ್ಟು ಹೋದರು. ಈ ಕಳ್ಬೋಟಿನ ಚೆನ್ನಾಗಿ ಕ್ಲೀನ್ ಮಾಡಲಿಲ್ಲ ಅಂದರೆ ಸ್ಮೆಲ್ ಬಂದ್ಬಿಡುತ್ತೆ, ತಿನ್ನೋದಕ್ಕಾಗೋದಿಲ್ಲ. ಸುಣ್ಣ ಹಾಕಿ ಖಾರದ ಪುಡಿ ಹಾಕಿ ಎಲ್ಲನೂ ಚೆನ್ನಾಗಿ ಕ್ಲೀನ್ ಮಾಡಬೇಕು. ಬಿಸಿನೀರು ಹಾಕಿ ತೊಳೆದು ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಬೇಕು. ಒಂದು ಹತ್ತು ಸಲನೇ ತೊಳಿಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ತೊಳಿಬೇಕು. ಇವಾಗ ನಾನು ಸುಣ್ಣ ಹಾಕ್ಕೊಟ್ಟು ಖಾರ ಪುಡಿ ಹಾಕ್ಕೊಟ್ಟು ಎಲ್ಲ ಕ್ಲೀನ್ ಮಾಡೋದಕ್ಕೆ ನಾನು ನೀರು ಕೊಟ್ಟು ಎಲ್ಲ ಮಾಡ್ತಾಯಿದ್ದೀನಿ. ಅವರು ನೀಟಾಗಿ ಕುತ್ಕೊಂಡು ತೊಳ್ಕೊಡ್ತಾ ಇದ್ದಾರೆ. ಒಳಗಡೆ ಇವಾಗ ಮಟನ್ ಸಾಂಬಾರು ಮತ್ತು ಚಿಕನ್ ಗ್ರೇವಿ ಇದನ್ನು ಮಾಡ್ತಾಯಿದ್ದೀವಿ. ಒಂದರಲ್ಲಿ ಮಟನ್ನು ಮತ್ತು ಒಂದರಲ್ಲಿ ಚಿಕನ್ನ. ಇಲ್ಲಿ ಬ್ಲೆಡ್ನ ಕ್ಲೀನ್ ಮಾಡ್ತಾಯಿದ್ದಾಳೆ ನಮ್ಮ ಅವ್ರಿಗೀತಿ. ನಮ್ಮ ಮನೆಯವರು ಕಳ್ಬೋಟಿ ತೊಗೊಂಡು ಬಂದಿದ್ರಲ್ಲ, ಅದ್ರ ಜೊತೆ ಬ್ಲೆಡ್ ಕೂಡ ತೊಗೊಂಡು ಬಂದಿದ್ದರು. ಕಳ್ಬೋಟಿ ಒಳಗಡೆ ಬ್ಲೆಡ್ ಕೂಡ ಹಾಕ್ತಾರೆ, ಅದನ್ನು ಅವಳು ಕ್ಲೀನ್ ಮಾಡ್ತಾಯಿದ್ದಾಳೆ. ನೋಡಿ ಹೇಗೆ ಕಳ್ಬೋಟಿ ಕ್ಲೀನ್ ಮಾಡೋದು, ಹೆಂಗೆ ಕ್ಲೀನ್ ಮಾಡ್ತಾರೆ, ಅವ್ರಿಗೆ ಬೇಕು ಅಂತ ಹೇಳಿ ಎಷ್ಟು ನೀಟಾಗಿ ಚೆನ್ನಾಗಿ ಕ್ಲೀನ್ ಮಾಡ್ಕೊಡ್ತಿದ್ರೆ ಪಾರ್ಟಿ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು. ಇದನ್ನು ಕ್ಲೀನ್ ಮಾಡೋದು ಹೆಚ್ಚು ಕಡಿಮೆ ಒಂದು ಅರ್ಧ ಮುಕ್ಕಾಲು ಗಂಟೆನೇ ಆಗುತ್ತೆ ಅನಿಸುತ್ತೆ. ಒಂದು ಅರ್ಧ ಗಂಟೆ ಕ್ಲೀನ್ ಮಾಡೋಕ್ಕೆ ಬೇಕು. ಆಮೇಲೆ ಇದನ್ನು ಕಟ್ ಮಾಡೋಕ್ಕೆ ಒಂದು ಅರ್ಧ ಗಂಟೆನೇ ಬೇಕು. ಅಂದರೆ ನಾವು ಎಷ್ಟು ತಂದಿರ್ತೀವಿ ಅಷ್ಟು ಟೈಮ್ ಹಿಡಿಯುತ್ತೆ. ಒಂದು ಕೆ ಜಿನ ಒಂದು ಕಾಲು ಕೆ ಜಿಯಷ್ಟು ಬೋಟಿ ಇತ್ತು ಅನಿಸುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಕಟ್ ಮಾಡೋಷ್ಟ್ರೊಳಗೆ ಒಂದು ಎರಡು ಅವರ್ ಆಯಿತು ಅಂತಲೇ ಹೇಳ್ಬೋದು. ಚೆನ್ನಾಗಿ ಒಂದು ಮೂರು ನಾಲ್ಕು ಸರಿ ಈ ಥರ ಖಾರ ಪುಡಿ ಹಾಕ್ಕೊಂಡು ತೊಳೆದು ಸುಣ್ಣ ಹಾಕ್ಕೊಂಡು ಉಜ್ಜಿ, ಇದಕ್ಕೆ ಮುಂಚೆ ಸುಣ್ಣ ಹಾಕ್ಕೊಂಡು ಉಜ್ಜಿದ್ರು, ಅದನ್ನು ವೀಡಿಯೋ ಮಾಡ್ಕೊಂಡಿಲ್ಲ. ಎಲ್ಲ ಕ್ಲೀನ್ ಮಾಡಿ ಎಲ್ಲ ಕಟ್ ಮಾಡಿ ಕೊಡಬೇಕು. ಕಳ್ಬೋಟಿ ಇಟ್ಟು ಕಟ್ ಮಾಡೋ ಅಷ್ಟರೊಳಗೆ ಬೆರಳೆಲ್ಲ ನೋವು ಬರುತ್ತೆ. ನೀಟಾಗಿ ಪಾಪ ಕಟ್ ಮಾಡಿಕೊಟ್ರು, ಅವ್ರಿಗೆ ಬೇಕಲ್ವ ಅದಕ್ಕೋಸ್ಕರ. ಇವಾಗ ಇದನ್ನು ಕಳ್ಬೋಟಿನ ಕಟ್ ಮಾಡಿಕೊಡ್ತಾ ಇದ್ದಾರೆ. ನಾನು ಓರ್ಗಿತಿ ಒಳಗಡೆ ಬ್ಲೆಡ್ಡೆಲ್ಲ ನೀಟಾಗಿ ತೊಳ್ಕೊಟ್ಲು. ಇವ್ರು ಆಚೆ ಕಳ್ಬೋಟಿ ಎಲ್ಲ ತೊಳೆದು ಇವಾಗ ಅವರೇ ಕುತ್ಕೊಂಡು ನೀಟಾಗಿ ಕಟ್ ಮಾಡಿಕೊಡ್ತಾ ಇದ್ದಾರೆ. ಮತ್ತು ಕಳ್ಬೋಟಿ ಒಳಗಡೆಗೆ ಪರಂಗಿಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಮ್ಮತ್ತೆ ಕೀಳಿಸ್ಕೊಂಡಿದ್ರು, ನಮ್ಮ ಮರದಲ್ಲೇ ಇತ್ತು. ಅದನ್ನು ಕೀಳಿಸ್ಕೊಂಡು ಎರ್ದು ಕಟ್ ಮಾಡಿ ಕೊಟ್ಟರು ಹಾಕೋದಕ್ಕೆ ಅಂತೇಳಿ ಅದನ್ನು ಹಾಕಿದ್ವಿ. ಇವಾಗ ಅಡುಗೆ ಎಲ್ಲ ಆಗಿದೆ. ಕಳ್ಬೋಟಿ ಇನ್ನು ಸ್ವಲ್ಪ ಬೇಯಬೇಕಷ್ಟೇ. ಇವಾಗ ಬ್ಲೆಡ್ ಹಾಕಿರೋದು. ಕಳ್ಬೋಟಿ ಎಲ್ಲ ಬೆಂದಾದ್ಮೇಲೆ ಲಾಸ್ಟಲ್ಲಿ ಬ್ಲೆಡ್ ಹಾಕೋದು, ಕಾಯಿ ತುರಿ ಹಾಕೋದಲ್ವ, ಇವಾಗ ಅದನ್ನು ಹಾಕಿರೋದು. ಹಾಗೆ ನಾನು ಓರ್ಗಿತಿ ಮುದ್ದೆ ಕಟ್ತಾಯಿದ್ದಾಳೆ, ಅವಳು ಮುದ್ದೆನೆಲ್ಲ ಚೆನ್ನಾಗಿ ತಿರುಗ್ತಾಳೆ. ಎಷ್ಟು ಜನ ಬಂದರು ಜಾಸ್ತಿ ಜನ ಬಂದರು ಚೆನ್ನಾಗಿ ಮಾಡ್ತಾಳೆ. ನನಗಾದರೆ ಮೂರು ಹೆಚ್ಚಂದರೆ ನಾಲ್ಕು ಅಷ್ಟೇ.
ಅಷ್ಟು ಇದಾಗಿ ಮಾಡೋಕ್ಕೆ ಬರಲ್ಲ. ಮೂರು ನಾಲ್ಕು ಆದರೆ ಸ್ವಲ್ಪ ಕಂಫರ್ಟಾಗಿ ಮಾಡ್ತೀನಿ, ಅದಕ್ಕಿಂತ ಜಾಸ್ತಿ ಆದರೆ ನನಗೆ ಮಾಡೋಕ್ಕೆ ಬರಲ್ಲ. ಸಾಂಬಾರು ಬೇಯುವಾಗಲೇ ಹುಡುಗರಿಗೆ ಹಾಕ್ಕೊಟ್ಟಿದ್ವಿ ಊಟ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಇವ್ರು ಏನಂದರೆ ಆಟ ಆಟ ಅಂತ ಮನೆ ಸೇರಿಲ್ಲ ಇವತ್ತು ಬೆಳಗ್ಗೆಯಿಂದ ಬರೀ ಕುಣ್ದಿರೋದೇನೆ. ಅದಕ್ಕೆ ಫಸ್ಟು ಊಟ ಮಾಡಿಸ್ಬಿಡೋಣ ಇವ್ರಿಗೆ ಅಂತ ಹೇಳಿ ಮುದ್ದೆ ಹಾಕ್ತಿದ್ದಂಗೆ ಮುದ್ದೆ ಅನ್ನ ಸಾರು ಎಲ್ಲ ಊಟ ಮಾಡಿ ಅಂತ ಹೇಳ್ಬಿಟ್ಟು ಹಾಕ್ಕೊಟ್ಟಿದ್ದೀವಿ. ಇವಾಗ ಊಟ ಮಾಡಿದ್ರೆ ಇವರಿನ್ನ ಸಂಜೆವರೆಗೂ ಮನೆ ಸೇರೋದಿಲ್ಲ, ಅದಕ್ಕೋಸ್ಕರ ಮೊದಲೇ ಇವ್ರಿಗೆ ಹಾಕ್ಕೊಟ್ವಿ ಊಟ ಮಾಡಲಿ ಅಂತ ಹೇಳ್ಬಿಟ್ಟು. ಇವಾಗ ಕಳ್ಬೋಟಿ ಬ್ಲಡ್ ಎಲ್ಲ ಚೆನ್ನಾಗಿ ಬೆಂದಮೇಲೆ ನಾವು ಪರಂಗಿಕಾಯಿನ ಹಾಕ್ತಾಯಿದ್ದೀವಿ. ಪರಂಗಿಕಾಯಿ ಹಾಕಿ ಸ್ವಲ್ಪ ಹೊತ್ತು ಹಾಗೇ ಓಪನ್ ಆಗೇನೆ ಇದನ್ನು ಬೇಯಿಸಿ ಅಂದರೆ ಕುದಿಸಿದ್ರೆ ಚೆನ್ನಾಗಿ ಆಗುತ್ತೆ. ಇದಿಷ್ಟು ಭಾನುವಾರ ಅಂದರೆ ವರ್ಷದಡ್ಕಿನ ದಿನ ಆಗಿದ್ದು. ಇನ್ನು ಇಷ್ಟೇ, ನಾನು ಇನ್ನು ಮುಂದಕ್ಕೆ ವೀಡಿಯೋನೇ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಡೇ ಬೆಳಗ್ಗೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮದು ಶನಿವಾರ ಆ್ಯನಿವರ್ಸರಿ ಇತ್ತಲ್ವ, ನಮ್ಮ ಅಣ್ಣ ಅವರು ಸ್ವಾಮಿ ಅಣ್ಣ ಅಂತ ನಮ್ಮ ದೊಡ್ಡಮ್ಮನ ಮಗ ನಮ್ಮ ಮನೆ ಹತ್ರನೇ ಇರೋದು. ಅವರು ನಮಗೆ ಶನಿವಾರನೇ ಕೇಕ್ ತಂದು ಮನೆಯಲ್ಲಿ ಇಟ್ಬಿಟ್ಟು ಹೋಗಿದ್ರು. ಅಂದರೆ ನಮ್ಮ ಅಮ್ಮವ್ರ ಮನೆಯಲ್ಲಿ ಬರ್ತಾರೆ, ಬಂದಾಗ ಕಟ್ ಮಾಡಿಸಿ ಅಂತ ಹೇಳ್ಬಿಟ್ಟು. ನಾವು ಬರಲೇ ಇಲ್ಲ, ಶನಿವಾರನೂ ಬರಲಿಲ್ಲ ಭಾನುವಾರನೂ ಬರಲಿಲ್ಲ, ನಮ್ಮೂರಲ್ಲೇ ಇದ್ವಲ್ಲ. ಅದಕ್ಕೆ ಸೋಮವಾರ ಬೆಳಗ್ಗೆ ಬಂದಿದ್ವಿ. ಆವಾಗ ನಾವು ಆ ಕೇಕ್ನ ಕಟ್ ಮಾಡಿ ಆವತ್ತು ಆ್ಯನಿವರ್ಸರಿ ಸೆಲೆಬ್ರೇಷನ್ನ ಮಾಡ್ತಾ ಇರೋದು. ನಾವು ಅವ ಅವತ್ತು ನಮ್ಮ ಅತ್ತೆ ಮಗಳು ಮನೆಯದು ಗೃಹ ಪ್ರವೇಶ ಇತ್ತು, ಅಲ್ಲಿಗೆ ಹೋಗೋಕ್ಕೆ ಅಂತ ಹೊರಟಿದ್ವಿ. ಹಾಗೇನೆ ಒಂದು ಹತ್ತು ನಿಮಿಷ ಕೇಕ್ ಕಟ್ ಮಾಡಿಬಿಡೋಣ ಅಂತ ಹೇಳಿ ಕಟ್ ಮಾಡ್ತಾ ಇದ್ದೀವಿ. ಹಬ್ಬದ ಹಿಂದಿನ ದಿನವೇ ನಮ್ಮ ಸಮೂ ಹೋಗಿದ್ಲು ಅವ್ರ ಊರಿಗೆ. ಯಾಕಂದರೆ ಶನಿವಾರ ಹಬ್ಬ ಇತ್ತಲ್ವ, ಭಾನುವಾರ ಅವಳು ಹಾಸ್ಟೆಲ್ಗೆ ಹೋಗಬೇಕಿತ್ತು. ಅದಕ್ಕೋಸ್ಕರ ನನಗೆ ಭಾನುವಾರ ಹೋದರೆ ಹಾಸ್ಟೆಲ್ಗೆ ಹೋಗೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಹೋದ್ಲು. ಅವಳು ಮೈಸೂರಲ್ಲಿ ಓದ್ತಿರೋದಲ್ವ, ಅವ್ರೂರಿಗೆ ಹೋಗಿ ಅಲ್ಲಿಂದ ಮತ್ತೆ ಭಾನುವಾರ ಜರ್ನಿ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಅವಳು ಶುಕ್ರವಾರನೇ ಹೋಗಿದ್ಲು ಅನಿಸುತ್ತೆ. ಶುಕ್ರವಾರನೂ ಶನಿವಾರನೂ ಯಾವತ್ತೋ ಹೋಗಿದ್ಲು. ಮಧು ಮಾತ್ರ ಇದ್ಲು. ಅವಳು ಹಬ್ಬ ಮುಗಿಸ್ಕೊಂಡು ಇವತ್ತು ಹೊರಟಿದ್ದಾಳೆ. ಇವತ್ತು ಸೋಮವಾರ ಅಲ್ವಾ, ಇವತ್ತು ಹೊರಟಿರೋದು. ಇವಾಗ ನಮ್ಮ ಅತ್ತೆ ಮಗಳ ಮನೆ ಗೃಹ ಪ್ರವೇಶಕ್ಕೆ ಬಂದಿದ್ದೀವಿ. ಗೃಹ ಪ್ರವೇಶ ಇದ್ದಿದ್ದು ಚನ್ನರಾಯಪಟ್ಟಣದಲ್ಲಿ. ಅವರು ಪೂಜೆ, ಸತ್ಯನಾರಾಯಣ ಪೂಜೆ ಎಲ್ಲ ಮಾಡಿಸಿದ್ರು. ವೀಣಾ ಅಂತ ಹೇಳಿಬಿಟ್ಟು ನಮ್ಮ ಸೋದರತ್ತೆ ಮಗಳು ಇವಳೇನೆ. ಇವ್ರ ಮನೆ ಗೃಹ ಪ್ರವೇಶಕ್ಕೆ ಬಂದಿದ್ದು. ಇವ್ರವ್ರ ಯಜಮಾನ್ರು ಮಿಡಲಲ್ಲಿ ಕೂತಿರೋರು. ಎಲ್ಲ ಪೂಜೆನೂ ಈ ಥರ ಮಾಡಿದ್ದಾರೆ. ಅದನ್ನೆಲ್ಲ ಒಂದು ಕ್ಲಿಪ್ಪಿಂಗ್ ತಗೋತಾ ಇದ್ದೀನಿ ನಾನು.
ಗೃಹ ಪ್ರವೇಶ ಮುಗಿಸ್ಕೊಂಡು ನಾವು ಬೆಂಗಳೂರಿಗೆ ಬಂದ್ವಿ. ಯಾಕಂದರೆ ನಿರೀಕ್ಷೆಗೆ ಸೋಮವಾರ ನಾವು ರಜಾ ಹಾಕ್ಸಿದ್ವಿ ಗೃಹ ಪ್ರವೇಶಕ್ಕೋಸ್ಕರನೇ. ಹೋಗ್ಬಿಟ್ಟು ಬರೋಣ ಅಂತ ಹೇಳಿಬಿಟ್ಟು ರಜಾ ಹಾಕ್ಸಿದ್ವಿ. ಇವಾಗ ನಾವು ಮನೆಗೆ ಬರೋಷ್ಟ್ರೊಳಗೆ ಲೇಟಾಗಿ ಹೋಗಿತ್ತು ಅನಿಸುತ್ತೆ, ಐದುವರೆ ಆರು ಗಂಟೆ ಅಷ್ಟು ಹತ್ತತ್ರ ಆಗಿತ್ತು. ಇವಾಗ ಬಂದ್ವಿ ನಾವು. ಊರು ಬಿಟ್ಟಾಗಲೇ ಮೂರುವರೆ ನಾಲ್ಕು ಗಂಟೆ ಆಗಿತ್ತು. ಇವಾಗ ಬೆಂಗಳೂರಿಗೆ ಬಂದಿದ್ದೀವಿ. ಇದು ಮಾರನೇ ಬೆಳಗ್ಗೆ ನಾನು ವಿಡಿಯೋ ಮಾಡ್ತಿರೋದು. ಮೋಡ ಎಷ್ಟು ಚೆನ್ನಾಗಿತ್ತು ಬೆಳಗ್ಗೆ ಬೆಳಗ್ಗೆನೆ ನೋಡೋದಕ್ಕೆ ಅಂದರೆ ನಿಜವಾಗ್ಲೂ ಅಷ್ಟೊಂದು ಚೆನ್ನಾಗಿತ್ತು. ನಾನು ವಿಡಿಯೋ ಮಾಡ್ತಾ ಮಾಡ್ತಾನೆ ಮೋಡಗಳೆಲ್ಲ ಕದ್ಲೋಗ್ಬಿಡ್ತು. ನಾನು ಫಸ್ಟು ಇದಕ್ಕಿಂತ ತುಂಬ ಚೆನ್ನಾಗಿತ್ತು. ಫಸ್ಟ್ ನೋಡಿದಾಗ ಚಿಕ್ಕ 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 ಗೆಡ್ಡೆಗಳ ಥರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡಿ, ನಾನು ಒಂದು ಸಲ ಹಿಂಗೆ ಹಿಂಗೆ ತಿರುಗಿ ಹಿಂಗೆ ತಿರ್ಗೋಷ್ಟ್ರೊಳಗಾಗಲೇ ವಿಡಿಯೋ ಮಾಡೋದಕ್ಕೆ ಈ ಮೋಡೆಲ್ಲ ಕದ್ಲೋಗಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದನ್ನು ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ, ಹಿಂಗಿದ್ದಿದ್ದು ಮೋಡ ನೋಡಿ ನೋಡ್ತಿದ್ದಂಗೆ ಹೆಂಗಾಗೋಯ್ತು ಅಂತ ಹೇಳಿ ನಾನು ಆ ವಿಡಿಯೋನ ಕಟ್ ಮಾಡಿ ಇನ್ನೊಂದು ವಿಡಿಯೋನ ಮತ್ತೆ ನೆಕ್ಸ್ಟ್ ಸ್ಟಾರ್ಟ್ ಮಾಡ್ಕೊಳ್ಳೋಷ್ಟ್ರೊಳಗೆ ಹಿಂಗಾಯಿತು ಮೋಡ. ಬೆಳಗ್ಗೆ ಬೆಳಗ್ಗೆ ಅಷ್ಟು ಚೆನ್ನಾಗಿತ್ತು ಮೋಡ. ಪ್ರಕೃತಿನೇ ಹಂಗಲ್ವಾ, ಎಷ್ಟೊಂದು ಚೆನ್ನಾಗಿರುತ್ತೆ ನೋಡೋದಕ್ಕೆ. ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಗೌರಿ ಹಬ್ಬದ ಟೈಮಲ್ಲಿ ಕೇಳಬೇಕಾ, ಗೌರಿ ಹಬ್ಬದ ತಿಂಗಳೆಲ್ಲ ಗಣೇಶನ ಕೂರಿಸಿ ಮೆರವಣಿಗೆ ಮಾಡಿ ಹಬ್ಬನ ಆಚರಣೆ ಮಾಡ್ತಾರೆ. ಹೀಗೆ ನಮ್ಮ ಏರಿಯಾದಲ್ಲೂ ಒಂದು ರೋಡಲ್ಲಿ ಕೂರಿಸಿರೋ ಗಣೇಶನ ಇವಾಗ ವಿಸರ್ಜನೆ ಮಾಡೋದಕ್ಕೆ ತೊಗೊಂಡು ಹೋಗ್ತಾಯಿದ್ರು. ಒಂದೊಂದು ರೋಡಲ್ಲೂ ಚಿಕ್ಕ ಚಿಕ್ಕ ರೋಡ್ಗಳಲ್ಲೂ ಕೂಡ ಗಣೇಶನ ಕೂರಿಸಿದ್ರು. ಇವಾಗ ಅದನ್ನು ವಿಸರ್ಜನೆ ಮಾಡೋದಕ್ಕೆ ತೊಗೊಂಡು ಹೋಗ್ತಾಯಿದ್ದಾರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವ್ಲಾಗ್. ಹೇಗಿತ್ತು ಅಂತ ನನಗೆ ಹೇಳಿ. ಹಾಗೆ ನಾನು ನಿಮಗೆ ನನ್ನ ಮುಂದಿನ ಇನ್ನೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.